ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವ ಸುಖಿನಃ ಸಂತು ಮಾನವಾಃ. ಆರಂಭದಲ್ಲಿ ಆದಿ JAGADGURU ರೇಣುಕಾದಿ ಪಂಚ ಆಚಾರ್ಯರನ್ನು ಎನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿ ದಾವಣಗೆರೆ ಜಿಲ್ಲೆ harihar ನಗರದಲ್ಲಿ ನಡೆದುಕೊಂಡು ಬಂದಿರುವಂತಹ ಬಾಳೆಹೊನ್ನೂರು ಶ್ರೀಮದ್ RAMBHAPURI JAGADGURU ಮಹಾಸನ್ನಿಧಿಯವರ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭದ ಮಂಗಲ ಸಾನ್ನಿಧ್ಯವನ್ನು ಕರುಣಿಸಿರುವಂತಹ ಶ್ರೀಮದ್ RAMBHAPURI ವೀರಸಿಂಹಾಸನಾಧೀಶ್ವರ ಶ್ರೀ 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 1008 JAGADGURU ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ SHIVACHARya ಮಹಾಭಗವತ್ಪಾದರ ಪವಿತ್ರ ಅಡಿದಾವರೆಗಳಲ್ಲಿ ಎನ್ನ ಅನಂತ ಕೋಟಿಯ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಈ ಸಮಾರಂಭದಲ್ಲಿ ನೇತೃತ್ವವನ್ನು ವಹಿಸಿರುವಂತಹ ಅಭಿನವ ಶಿವಲಿಂಗ ರುದ್ರಮುನಿ SHIVACHARya ಸ್ವಾಮೀಜಿಯವರಲ್ಲಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿ ಕಾರ್ಯಬಾಹುಲ್ಯಗಳ ಒತ್ತಡದಿಂದ ನಿರ್ಗಮಿಸಿರುವಂತಹ ಈ ಭಾಗದ ಶಾಸಕರಾಗಿರುವಂಥ BP Harish ರವರೇ, ಮುಖ್ಯ ಅತಿಥಿ ನುಡಿಗಳನ್ನು ನುಡಿದಿರುವಂತಹ harihar ದ ತಹಶೀಲ್ದಾರರು ಮತ್ತು ದಂಡಾಧಿಕಾರಿಗಳಾಗಿರುವಂತಹ KM ಗುರುಬಸವರಾಜರವರೇ, ಇದೀಗ ತಾನೇ ತಮ್ಮ ಅತಿಥಿ ನುಡಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಮೂಲಕ ಇವತ್ತು ಯಾವುದೇ ಒಂದು ಪೀಠಗಳಾಗಿರ್ಬೋದು, ಮಠಗಳಾಗಿರ್ಬೋದು, ವಿಶೇಷವಾಗಿ ವಿಶೇಷವಾಗಿ ತಮ್ಮದೇ ಆಗಿರುವಂತಹ ಸೇವೆಯನ್ನು ಮಾಡುವ ಮೂಲಕ, ಅದರಲ್ಲಿ ವಿಶೇಷವಾಗಿ ನನ್ನ ಪೀಠ ಪರಂಪರೆಯ JAGADGURU ವೀರಸೋಮೇಶ್ವರ ಮಹಾಸನ್ನಿಧಿಯವರ ಒಂದು ಕೃಪಾ ಕಾರುಣ್ಯಕ್ಕೆ ಒಳಗಾಗಿ ಅವರು ಮಾತಾಡುವಂತಹ ಸಂದರ್ಭದಲ್ಲಿ ಹೇಳಿದರು, ಮಹಾಸನ್ನಿಧಿಯವರ ದಸರಾ ದರ್ಬಾರ್ನಲ್ಲಿ ಪ್ರಶಸ್ತಿಯನ್ನು ಅನುಗ್ರಹಿಸಿದ ತರುವಾಯ ಬಹುಶಃ ನಿಮಗೆ ಗೊತ್ತಿರಬಹುದು, ಗೊತ್ತಿಲ್ಲದೇ ಇರಬಹುದು, ಕೇವಲ ಶಶಿಕುಮಾರ್ ಮೆಹರ್ವಾಡೆಯವರನ್ನು ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅವರ ಸಾಧನೆಯನ್ನು ಗುರುತಿಸಿಲ್ಲ, ಅಂತಾರಾಜ್ಯದಲ್ಲಿ ಕೂಡ ಅವರ ಸಾಧನೆಯನ್ನು ಗುರುತಿಸಿಲ್ಲ. ಅವರ ಸಾಧನೆ ಹೇಗಿದೆ ಅಂತ ಹೇಳಿದರೆ, ಇವತ್ತು ಹೊರದೇಶಕ್ಕೋಗಿ ಇವತ್ತು ಸಾಧನೆಯನ್ನು ಮಾಡಿ ಇವತ್ತು ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಕೀರ್ತಿ ಯಾರಿಗೆ ಸಲ್ತದೆ ಅಂತ ಹೇಳಿದರೆ ಅದು ಏನು ಸಹೋದರ ಸಮಾನರಾಗಿರುವಂತಹ ಶಶಿಕುಮಾರ್ ಮೆಹರ್ವಾಡೆ ಅವರಿಗೆ ಸಲ್ತದೆ. ಅಂತಹ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಶಶಿಕುಮಾರ್ ಮೆಹರ್ವಾಡೆ ಅವರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ವಿಶೇಷವಾಗಿ harihar ನಗರದ ಎಲ್ಲ ನನ್ನ ನೆಚ್ಚಿನ ವೀರಶೈವ ಧರ್ಮದ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಬಹುಶಃ ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಮಹಾಸನ್ನಿಧಿಯವರು ಪೀಠವನ್ನು ಆರೋಹಣವನ್ನು ಮಾಡಿದ ಅಂದಿನ ದಿನದಿಂದ ಇಂದಿನವರೆಗೆ, ಅಂದರೆ 33 ವರ್ಷಗಳನ್ನು ಪೂರೈಸಿ 34ನೇ ಏನು ವರ್ಷಕ್ಕೆ ಮಹಾಸನ್ನಿಧಿಯವರು ಪಾದಾರ್ಪಣೆಯನ್ನು ಮಾಡಿದ್ದಾರೆ. ನಿಮಗೂ ಗೊತ್ತಿರಬಹುದು, JAGADGURU ಮಹಾಸನ್ನಿಧಿಯವರ ಒಂದು ಪ್ರಯಾಣವನ್ನು ನಾವೇನಾದರೂ ಕೂಡ ಅಂಕಿ ಅಂಶಗಳಲ್ಲಿ ನಾವೇನಾದರೂ ಹಿಡಿದಿಡಲಿಕ್ಕೆ ಹೋದರೆ ಬಹುಶಃ ಮಹಾಸನ್ನಿಧಿಯವರು ಕ್ರಮಿಸಿದಂತಹ ಆ ದೂರವನ್ನು ನಾವು ಇವತ್ತು ವಿಶ್ವ ದಾಖಲೆಯಲ್ಲಿ ನಾವು ಸೇರಿಸಬಹುದು. ಅಂದರೆ ಅಷ್ಟು ದೂರದ ಪ್ರಯಾಣವನ್ನು ಮಾಡುವಂತಹ ಹಿಂದಿನ ಉದ್ದೇಶವನ್ನು ನಾವು ಅರ್ಥವನ್ನು ಮಾಡಿಕೊಳ್ಬೇಕು. ಇವತ್ತು ಎಲ್ಲರೂ ಕೂಡ ಧರ್ಮವಂತರಾಗಿ ಧರ್ಮ ಜಾಗೃತಿಯನ್ನು ಮೂಡಿಸುವಂತಹ ಹಿನ್ನೆಲೆಯಲ್ಲಿ ಇವತ್ತು ಮಹಾಸನ್ನಿಧಿಯವರು ನಮ್ಮೆಲ್ಲರನ್ನ ಹರಸಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
ನೋಡಿ, ಜಗತ್ತಿನಲ್ಲಿ ಅನೇಕ ನಾಗರಿಕತೆಗಳು ಬದುಕಿ ಬಾಳಿ ಹೋದದ್ದನ್ನು ನಾವು ಇತಿಹಾಸದ ಪುಟಗಳಲ್ಲಿ ನಾವು ಓದಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ನಾಗರಿಕತೆಗಳು ಅಂದರೆ ಜನ್ಮವನ್ನು ತಾಳಿದಂತಹ ಆ ಮಣ್ಣಿನ ಗುಣಕ್ಕೆ ತಕ್ಕಂತೆ ನಾಗರಿಕತೆಗಳು ತಮ್ಮ ಬಾಳನ್ನು ರೂಪಿಸಿಕೊಂಡಿವೆ ಎನ್ನುವಂಥದ್ದನ್ನು ಕೂಡ ನಾನು ಇಲ್ಲಿ ಹೇಳಬೇಕಾಗ್ತದೆ. ಅದರಲ್ಲಿ ಕೆಲವು ಇತಿಹಾಸದ ಗರ್ಭವನ್ನು ಸೇರಿವೆಯಾದರೂ ಕೂಡ ಇವತ್ತು ಆ ಎಲ್ಲ ಏಳು ಬೀಳುಗಳನ್ನು ದಾಟಿ ಸಹಿಸಿಕೊಂಡು ಇವತ್ತು ಇಂದಿನವರೆಗೂ ಕೂಡ ಬಾಳಿ ಬಂದಿರುವಂತಹ ನಾಗರಿಕತೆ ಅಂತ ಹೇಳಿದರೆ ಅದು ನನ್ನ ಹೆಮ್ಮೆಯ ಭಾರತೀಯ ನಾಗರಿಕತೆ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಇವತ್ತು ಒಬ್ಬ ವ್ಯಕ್ತಿ ಬೆಳೆಯುವಂತಹ ಸಂದರ್ಭದಲ್ಲಿ ಅನೇಕ ಅಡಚಣೆಗಳಿರ್ಬೋದು, ವಿಘ್ನಗಳಿರ್ಬೋದು, ತೊಂದರೆಗಳಿರ್ಬೋದು, ತಾಪತ್ರಯಗಳಿರ್ಬೋದು, ಹೀಗೆ ಅನೇಕ ಆತ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಅಂದರೆ ನಮ್ಮ ಭಾರತ ದೇಶದ ಮೇಲೆ ಏನು, ನಮ್ಮ ಭಾರತದ ನಾಗರಿಕತೆಯ ಮೇಲೆ ಹೊರಗಿನಿಂದ ಬಂದಂತಹ ಏನು ನಾಗರಿಕತೆಯ ಪ್ರಭಾವದಿಂದ ಇವತ್ತು ಅನೇಕ ಬಾರಿ ನಮ್ಮ ದೇಶದ ನಾಗರಿಕತೆಯ ಮೇಲೂ ಕೂಡ ದಾಳಿ ನಡೆದದ್ದನ್ನು ನಾವು ಓದಲಿಕ್ಕೆ ಸಾಧ್ಯ ಇದೆ. ಅಂದರೆ ಘರ್ಷಣೆಗಳು ಕೂಡ ಉಂಟಾಗಿವೆ. ಆದರೆ ಭಾರತೀಯ ನಾಗರಿಕತೆ ಮತ್ತು ಇಲ್ಲಿಯ ಸನಾತನ ಭಾರತದ ಸಂಸ್ಕೃತಿ ಮಾತ್ರ ಎಲ್ಲೂ ಕೂಡ ಜೀವವನ್ನು ಕಳೆದುಕೊಂಡಿಲ್ಲ. ಅಂದರೆ ಭಾರತದ ಮಣ್ಣಿನ ಗುಣದ ತಾಕತ್ತು ಎಂತಹುದು ಎನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥ ಮಾಡಬೇಕಾಗಿದೆ. ಬಹುಶಃ ಇವತ್ತು ಈ ದೇಶ ಆಗಿರ್ಬೋದು ಅಥವಾ ಈ ಏನು ನಮ್ಮ ನಾಡಾಗಿರ್ಬೋದು, ಇವತ್ತು ಕರ್ನಾಟಕವನ್ನು ಆಳಿದಂತಹ ಅನೇಕ ನಾವು ರಾಜಮನೆತನಗಳನ್ನು ನಾವು ನೋಡ್ತೇವೆ. ಇವತ್ತು ದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಅನೇಕ ರಾಜಮನೆತನಗಳನ್ನು ನಾವು ನೋಡ್ತೇವೆ. ಅಂದರೆ ಎಲ್ಲರೂ ಕೂಡ ಅವರದೇ ಆದಂತಹ ಕಾಲಘಟ್ಟದಲ್ಲಿ ಅನೇಕ ಜನಪರ ಕಾರ್ಯಗಳನ್ನು ಮಾಡಿರ್ಬೋದು, ಧರ್ಮಪರ ಕಾರ್ಯಗಳನ್ನು ಮಾಡಿರ್ಬೋದು, ಜನಾನುರೋಗಿ ಕಾರ್ಯಗಳನ್ನು ಮಾಡಿದ್ದನ್ನು ನಾವು ನೋಡ್ಬೋದು. ಆದರೆ ಕೇವಲ ಆ ರಾಜ ಮಹಾರಾಜರ ಹೆಸರು ನಾವು ಇತಿಹಾಸದಲ್ಲಿ ಮಾತ್ರ ಓದ್ತೇವೆ. ಆದರೆ ಗುರು ಮಹಾರಾಜರು ಯಾವತ್ತೂ ಕೂಡ ನಮ್ಮ ಹೃದಯ ಸಿಂಹಾಸನದಲ್ಲಿ ಇವತ್ತು ಪ್ರತಿಷ್ಠಾಪನೆ ಆಗಿದ್ದಾರೆ ಅಂತ ಹೇಳಿದರೆ, ಭಾರತೀಯರಾಗಿರುವಂತಹ ನಾವು ಗುರುವಿನ ಮೇಲೆ, ದೇವರ ಮೇಲೆ ನಮ್ಮ ಏನು ಭಕ್ತಿ ಅಂತ ಹೇಳಿದರೂ ಕೂಡ ತಪ್ಪಾಗಲ್ಲ. ಅಂದರೆ ವಿಶೇಷವಾಗಿರುವಂತಹ ಒಂದು ಗೌರವದ್ಯೋತಕವಾಗಿ ನಾವು ಅನೇಕ ವಿಚಾರಗಳಿಂದ ಆ ಮಹಾಗುರುವನ್ನು, ಗುರುವನ್ನು ನಾವು ಇವತ್ತು ಸ್ಮರಿಸ್ತಾ ಇದ್ದೇವೆ. ಇವತ್ತು ಸರ್ಕಾರ ಮಾಡಬಹುದಾದಂತಹ ಕೆಲಸಗಳನ್ನು ಇವತ್ತು ನಮ್ಮ ಪಂಚಪೀಠಗಳು ಇವತ್ತು ಮಾಡಿಕೊಂಡು ಬಂದಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಚಿಕ್ಕಮಗಳೂರಿನ ಬಾಳೆಹೊನ್ನೂರಿನ ಶ್ರೀಮದ್ RAMBHAPURI ಪೀಠ ಅನೇಕ JAGADGURU ಮಹಾಸನ್ನಿಧಿಯವರನ್ನು ಕಂಡಿದೆ. ಅದರಲ್ಲಿ ವೀರಸೋಮೇಶ್ವರ ಜಗದ್ಗುರುಗಳ ಸಾಧನೆಯನ್ನು ಇವತ್ತು ಕೇವಲ ಪದಗಳಲ್ಲಿ ಹಿಡಿದಿಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ, ಬಹುಶಃ ಮಹಾಸನ್ನಿಧಿಯ ಸಾಧನೆ ಎಷ್ಟರ ಮಟ್ಟಿಗೆ ವಿಶ್ವವ್ಯಾಪಿಯಾಗಿದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥವನ್ನು ಮಾಡಿಕೊಳ್ಬೇಕಾಗಿದೆ. ಇವತ್ತು ಮಹಾಸನ್ನಿಧಿ ಕೇವಲ ಇವತ್ತು ಇಷ್ಟಲಿಂಗ ಪೂಜೆಯನ್ನು ಮಾತ್ರ ಅವರು ನಮಗೆ ಹೇಳಿಕೊಟ್ಟಿಲ್ಲ, ಇವತ್ತು ಧರ್ಮದ ರಕ್ಷಣೆಯನ್ನು ಮಾಡುವುದನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ಇವತ್ತೆಲ್ಲರೂ ಕೂಡ ಸತ್ಯ ಮಾರ್ಗದಲ್ಲಿ ಏನು JAGADGURU ರೇಣುಕಾಚಾರ್ಯರು ಬೋಧಿಸಿದಂತಹ ದಶವಿಧ ಧರ್ಮಾಚರಣೆಗಳನ್ನು, ಅಂದರೆ ಅಹಿಂಸಾ ಸತ್ಯಮಸ್ತೇಯಂ ಬ್ರಹ್ಮಚರ್ಯಂ ದಯಾಕ್ಷಮ ದಾನಂ ಪೂಜಾ ಜಪೋಧ್ಯಾನಂ ಇತಿ ಧರ್ಮಸ್ಯ ಸಂಗ್ರಹ ಎನ್ನುವ ಹಾಗೆ ಇವತ್ತು ಏನು JAGADGURU ರೇಣುಕಾಚಾರ್ಯರು ಅಪ್ಪಣೆ ಪಡಿಸಿರುವಂತಹ ಈ ದಶವಿಧ ಧರ್ಮದ ಸೂತ್ರಗಳನ್ನು ಇವತ್ತು ಮಹಾಸನ್ನಿಧಿಯವರು ಅಕ್ಷರಶಃ ಇವತ್ತು ಪಾಲಿಸಿದ್ದಾರೆ. ನಮ್ಮನ್ನು ಕೂಡ ಪಾಲಿಸುವಂತೆ ಇವತ್ತು ಹಾರೈಸ್ತಾ ಇದ್ದಾರೆ. ಅಂದರೆ ಇವತ್ತು ಮಹಾಸನ್ನಿಧಿಯವರು ಈ ಆಷಾಢ ಮಾಸದ ಅಂಗವಾಗಿ ಇವತ್ತು ದಾವಣಗೆರೆ ಇರ್ಬೋದು, harihar ಇರ್ಬೋದು, ಬೆಂಗಳೂರು ಮಹಾನಗರ ಇರ್ಬೋದು, ಹೀಗೆ ಅನೇಕ ಮಹಾನಗರಗಳಲ್ಲಿ ಇವತ್ತು ಮಹಾಸನ್ನಿಧಿಯವರು ಇವತ್ತು 68-69 ವರ್ಷ ಮಹಾಸನ್ನಿಧಿಯವರಿಗೆ ವಯಸ್ಸಾಗಿದ್ದರೂ ಕೂಡ ಇವತ್ತು ಯುವಕರು ಕೂಡ ನಾಚಿಸಬೇಕು. ಅಂದರೆ ಅಂತಹ ಒಂದು ಪಾದರಸದಂತಹ ವ್ಯಕ್ತಿತ್ವವನ್ನು ನಾವು ಇವತ್ತು ಎಲ್ಲಿ ಕಾಣ್ತೇವೆ ಅಂತ ಹೇಳಿದರೆ ಅದು ಮಹಾಸನ್ನಿಧಿಯವರಲ್ಲಿ ಮಾತ್ರ ಕಾಣ್ತೇವೆ. ನಿಮಗೆ ಆಶ್ಚರ್ಯ ಆಗ್ಬೋದು, ನಾನು ಹರಪನಹಳ್ಳಿಯಿಂದ ಬಂದಂಥ ಸಂದರ್ಭದಲ್ಲಿ ಮಹಾಸನ್ನಿಧಿಯವರು ಯಾವುದೋ ಒಂದು ಪತ್ರವನ್ನು ಬರೀತಾ ಇದ್ರು. ಅಂದರೆ ಬೆಳಗಿನ ಜಾವ ಪೂಜೆಯ ನಂತರ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ದರ್ಶನದ ಆಶೀರ್ವಾದವನ್ನು ಕೊಟ್ಟು ಮಹಾಸನ್ನಿಧಿಯವರು ವಿಶ್ರಾಂತಿಯನ್ನು ಪಡೆದುಕೊಳ್ಬೋದಾಗಿತ್ತು. ಆದರೆ ಬಹುಶಃ ಅವರ ಜೀವನದಲ್ಲಿ ಮಹಾಸನ್ನಿಧಿಯವರು ಎಷ್ಟು ತಾಸುಗಳ ಕಾಲ ನಿದ್ರೆಯನ್ನು ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಆದರೆ ಅವರ ಒಂದು ವ್ಯಕ್ತಿತ್ವ ನಿಜವಾಗಲೂ ಕೂಡ ಪಾದರಸದಂತಹ ವ್ಯಕ್ತಿತ್ವವನ್ನು ಮಹಾಸನ್ನಿಧಿ ಹೊಂದಿದ್ದಾರೆ ಅಂತ ಹೇಳಿದರೆ ಬಹುಶಃ ಉತ್ಪ್ರೇಕ್ಷೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಏನು RAMBHAPURI ಪೀಠದ ಶಿವಾನಂದ ಜಗದ್ಗುರುಗಳ ಪಾಂಡಿತ್ಯ ಆಗಿರ್ಬೋದು, ಲಿಂಗೈಕ್ಯ ಗಂಗಾಧರ ಜಗದ್ಗುರುಗಳ ತಪಶಕ್ತಿ ಆಗಿರ್ಬೋದು, ರುದ್ರಮುನಿ ಜಗದ್ಗುರುಗಳ ಮಮತೆ ಆಗಿರ್ಬೋದು, ಈ ಎಲ್ಲ ಗುಣಗಳನ್ನು ನಾನು ಯಾವ ಸನ್ನಿಧಿಯವರಲ್ಲಿ ಕಾಣ್ತೇನೆ ಅಂತ ಹೇಳಿದರೆ ಅದು ನನ್ನ ಪೀಠ ಪರಂಪರೆಯ JAGADGURU ವೀರಸೋಮೇಶ್ವರ ಮಹಾಸನ್ನಿಧಿಯವರಲ್ಲಿ ಮಾತ್ರ ನಾನು ಅದನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಆಷಾಢ ಮಾಸ ಆಗಿರ್ಬೋದು, ಬರುವಂತಹ ಶ್ರಾವಣ ಮಾಸ ಆಗಿರ್ಬೋದು, ಇವತ್ತು ಪೀಠದಲ್ಲಿ 33 ವರ್ಷಗಳ ಪರ್ಯಂತರವಾಗಿ ಏನು 33 ವರ್ಷವೂ ಸಹ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಶಿವಪೂಜಾನುಷ್ಠಾನವನ್ನು ಮಾಡಿ ಇವತ್ತು ಬಂದಂತಹ ಭಕ್ತಾದಿಗಳ ಯೋಗಕ್ಷೇಮ ಆಗಿರ್ಬೋದು, ಕಷ್ಟ ಸುಖ ಆಗಿರ್ಬೋದು, ದುಃಖಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆಯನ್ನು ನಾವು ಮಹಾಸನ್ನಿಧಿಯವರಲ್ಲಿ ಅರಿಕೆಯನ್ನು ಮಾಡಿಕೊಂಡಾಗ ತತ್ಕ್ಷಣವೇ ಅದಕ್ಕೆ ಸ್ಪಂದಿಸುವಂತಹ ಗುಣವನ್ನು ಇವತ್ತು ಮಹಾಸನ್ನಿಧಿಯವರು ಹೊಂದಿದ್ದಾರೆ. ಇವತ್ತು ಏನು ಇಲ್ಲಿ ಆಯೋಜನೆಯನ್ನು ಮಾಡಿರುವಂತಹ ಈ ಧರ್ಮ ಸಮಾರಂಭದಲ್ಲಿ harihar ನಗರದ ಅನೇಕ ಸದ್ಭಕ್ತರ ಸಹಕಾರದಿಂದ ಇವತ್ತು ಏನು ಆಷಾಢ ಮಾಸದ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡೆದುಕೊಂಡು ಬಂದಿದೆ. ಈ ನಮ್ಮ ತಾಲೂಕಿನ ಎಲ್ಲ ಸಮಿತಿಯ ಪದಾಧಿಕಾರಿಗಳವರು ಕೂಡ ಮಹಾಸನ್ನಿಧಿಯ ಆಶೀರ್ವಾದಕ್ಕೆ ತಾವೆಲ್ಲರೂ ಕೂಡ ಪಾತ್ರರಾಗಿದ್ದಾರೆ ಎನ್ನುವಂತಹ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನನ್ನಂತಹ ಅನೇಕ ಇವತ್ತು ಶಿವಾಚಾರ್ಯರಾಗಿರ್ಬೋದು, ಪ್ರತಿಭೆಗಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಒಳ್ಳೆಯ ಏನು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಹೀಗೆ ಮಹಾಸನ್ನಿಧಿಯವರು ಒಂದು ಆಯಾಮದ ಸಾಧಕರನ್ನು ಗೌರವಿಸದೆ ಇವತ್ತು ಮನುಷ್ಯ ಜನ್ಮದ ಯಾವ ಯಾವ ಮಜಲುಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆಯೋ ಆ ಎಲ್ಲ ಮಜಲುಗಳನ್ನು ಗೌರವಿಸುವಂತಹ, ಸತ್ಕರಿಸುವಂತಹ ಒಂದು ಪರಂಪರೆಯನ್ನು ಯಾವತ್ತೂ ಕೂಡ RAMBHAPURI ಪೀಠ ಮಾಡಿಕೊಂಡು ಬಂದಿದೆ ಎನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಕಡಲ ಒಡಲಿಗೆ ತಂಪನೆರೆದು ಒಡಲ ತುಂಬಿಸುವ ಚಂದಿರನು ರಾಹು ಅಡ್ಡ ಬಂದಲ್ಲಿ ಕತ್ತಲೆಗೊಳಗಾಗುತ್ತಾನೆ. ಪೂರ್ಣ ಚಂದಿರನ ತಂಪು ಕಿರಣದ ಸಹಾಯದಿಂದ ತನ್ನೊಡಲ ತುಂಬಿ ಹರಿಸಿದ ಅಂಬುದಿಯು ಮುನಿಯ ಆಪೋಷಣಕ್ಕೆ ತುತ್ತಾಗ್ತದೆ. ಪರಸ್ಪರರು ಸಂಕಟಕ್ಕೆ ಒಳಗಾದಾಗ್ಯೂ ಪರಸ್ಪರರ ಸಹಾಯ ಇಲ್ಲದಾಗ್ತದೆ. ಅಂದರೆ ಈ ಮಾತಿನ ಅರ್ಥ, ಮಹಾಸನ್ನಿಧಿಯಂತಹ ಪೂರ್ಣ ಚಂದಿರನು ಕೂಡ ಕಷ್ಟದಿಂದ ಹೊರತಾದವರಲ್ಲ, ಇನ್ನು ನಮ್ಮ ನಿಮ್ಮಂತಹ ಕಡಲ ಹನಿಗಳು ಏನು ಮಾಡೆವು ಎನ್ನುವಂತಹ ಪ್ರಶ್ನೆಯನ್ನು ನಾವೆಲ್ಲರೂ ಕೂಡ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಮನುಷ್ಯ ಜನ್ಮದಲ್ಲಿ ನನಗೆ ಕಷ್ಟ ಬರ್ಬೋದು, ಇನ್ನೊಬ್ಬರಿಗೆ ಸುಖ ಬರ್ಬೋದು, ಮುಂದಿನ ದಿನಗಳಲ್ಲಿ ನನಗೆ ಸುಖ ಬರ್ಬೋದು, ಅವರಿಗೆ ಕಷ್ಟ ಬರ್ಬೋದು. ಆ ಕಷ್ಟ ಮತ್ತು ಸುಖಗಳನ್ನು ನಾವು ಇವತ್ತು ಗುರುವಿನ ಪದತಲಕ್ಕೆ ಅರ್ಪಣೆಯನ್ನು ಮಾಡಿ ಆ ಗುರುವಿನಲ್ಲಿ ಒಂದು ಭಕ್ತಿಯನ್ನು ಇಟ್ಕೊಂಡಾಗ ಮಾತ್ರ ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂತಹ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಿಳಿಯಪಡಿಸ್ತಾ, ಅಂತಹ ಪೂರ್ಣಚಂದಿರ ಮಹಾಸನ್ನಿಧಿಯವರ ಸಂಪೂರ್ಣ ಅನುಗ್ರಹದ ಆಶೀರ್ವಾದ ಯಾವತ್ತೂ ಕೂಡ ಈ harihar ಮಹಾನಗರದ ಮೇಲೆ ಇದೆ. ಇವತ್ತು ಇಲ್ಲಿ ಅನೇಕರು ಅಂದರೆ ಹಿರಿಯರು, ನಮ್ಮ ಜುಂಜಪ್ಪ ಆಗಿರ್ಬೋದು, ನಮ್ಮ ಪಂಚಾಕ್ಷರಿ ಸಹೋದರರಾಗಿರ್ಬೋದು, ಹಾಗೆ ಇಲ್ಲಿರುವಂಥ ಎಲ್ಲ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಮಹಾಸನ್ನಿಧಿಯವರನ್ನು ಇಲ್ಲಿಗೆ ಬರಮಾಡಿಕೊಂಡು ಇವತ್ತು ಮಹಾಸನ್ನಿಧಿಯವರಿಂದ ಇವತ್ತು ಇಷ್ಟಲಿಂಗ ಮಹಾಪೂಜಾ ಹಾಗೂ ಧರ್ಮ ಜಾಗೃತಿ ಸಮಾರಂಭವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಬಹುಶಃ ಆ ಎಲ್ಲ ಕಾರ್ಯಕರ್ತರಿಗೆ ಮಹಾಸನ್ನಿಧಿಯವರ ಒಂದು ಆಶೀರ್ವಾದ ಇರಲಿ. ಯಾವತ್ತೂ ಕೂಡ ಈ ನಗರದ ಸಮಸ್ತ ಸದ್ಭಕ್ತರ ಸಹಕಾರ ಇದೇ ರೀತಿಯಾಗಿ ಇರಲಿ ಎನ್ನುವಂತಹ ಮಾತನ್ನು ಹೇಳ್ತಾ, ಕೊನೆಯದಾಗಿ ಒಂದು ಮಾತು, ಇದೇ 21 ಮತ್ತು 22ನೇ ತಾರೀಕಿನಂದು ದಾವಣಗೆರೆ ಮಹಾನಗರದಲ್ಲಿ ಇವತ್ತು ಪಂಚಪೀಠಾಧೀಶ್ವರರ ಹಾಗೂ SHIVACHARYA ರ ಶೃಂಗಸಭೆಯ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ಎಲ್ಲ ವೀರಶೈವ ಧರ್ಮಾಭಿಮಾನಿಗಳಾಗಿರ್ಬೋದು, ಸಮಸ್ತ ಪೀಠಾಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಿಳಿಯಪಡಿಸ್ತಾ, ಒಟ್ಟಾರೆಯಾಗಿ ಇವತ್ತಿನ ಪ್ರಸಾದ ಸೇವೆಯಾಗಿರ್ಬೋದು, ಸಂಗೀತ ಸೇವೆ ಆಗಿರ್ಬೋದು, ನಿರೂಪಣೆ ಸೇವೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಮಹಾಸನ್ನಿಧಿಯವರ ಆಶೀರ್ವಾದ ಇರಲಿ ಎನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ವಿಶೇಷವಾಗಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಗುರುಬಸವರಾಜರವರು, ನಮ್ಮ ಹೂವಿನಡಗಲಿ ತಾಲೂಕಿನವರೇ, ಇವತ್ತು ನಿಮ್ಮ harihar ದ ತಹಶೀಲ್ದಾರರಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಈ ವರ್ಷ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದದ್ದು ಆ ಮೆರುಗನ್ನು ತಂದಿದೆ ಎನ್ನುವಂಥ ಮಾತನ್ನು ತಿಳಿಯಪಡಿಸ್ತಾ, ನನ್ನ ಸಹೋದರ ಸಮಾನರಾಗಿರುವಂಥ ಶಶಿಕುಮಾರ್ ಮೆಹರ್ವಾಡಿಯವರು ಕೂಡ ಇವತ್ತು ಇದೇ ದೊಡ್ಡಬಾತಿಯಲ್ಲಿ ನ್ಯಾಚುರೋಪತಿ ಆಗಿರ್ಬೋದು, BMS college ಆಗಿರ್ಬೋದು, ಬಹುಶಃ ಆಡು ಮುಟ್ಟದ ಸೊಪ್ಪಿಲ್ಲ, ಶಶಿಕುಮಾರ್ ಮೆಹರ್ವಾಡಿಯವರು ಮಾಡದ ಕಾರ್ಯಗಳಿಲ್ಲ ಎನ್ನುವ ಹಾಗೆ ಇವತ್ತು ಅವರು ಬೆಳೆದಿದ್ದಾರೆ ಅಂತ ಹೇಳಿದರೆ ಗುರುವಿನ ಮೇಲೆ ಇಟ್ಟಂತಹ ಆ ಒಂದು ಬಲವಾದ ನಂಬಿಕೆಯ ಹೊರತು ಬೇರೆ ಏನೂ ಅಲ್ಲ. ನೀವು ಅವರನ್ನ ಈ ವೇದಿಕೆಯಲ್ಲಿ ಅಷ್ಟೇ ಅಲ್ಲ, ವೇದಿಕೆ ತೆರವುಗೊಂಡ ನಂತರ ನೋಡ್ರಿ, ನೀವು ಅದೇ ರೀತಿಯಾಗಿ ಅವರು ನಿಮಗೆ ಕಾಣ್ತಾರೆ. ಅಂತಹ ಒಂದು ಪ್ರಸನ್ನ ಭಾವ ಅವರದಾಗಿದೆ. ಬಹುಶಃ ಮಹಾಸನ್ನಿಧಿಯವರ ಒಂದು ಆಶೀರ್ವಾದ ಅವರ ಮೇಲೆ ಇರಲಿ ಎನ್ನುವಂಥ ಮಾತನ್ನು ಹೇಳ್ತಾ ನನ್ನ ಈ ತೊದಲು ನುಡಿಗಳನ್ನು ಮಹಾಸನ್ನಿಧಿಯ ಪಾದಕ್ಕೆ ಅರ್ಪಣೆಯನ್ನು ಮಾಡಿ ವಿರಮಿಸ್ತಾ ಇದ್ದೇನೆ. ಶಿವಂಭೂಯ.
Nakshatra TV local news. ಇದು ನಿಮ್ಮದೇ ಧ್ವನಿ.